ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಸೋಮವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆಯಿತು. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಪತ್ರಿಕೆಗಳು ಜನರ ಧ್ವನಿಯಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೇ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಅಂಬೇಡ್ಕರ್, ಗಾಂಧೀಜಿ ಕೂಡ ಜನರನ್ನು ತಲುಪಲು ಪತ್ರಿಕೆಯನ್ನು ಅವಲಂಬಿಸಿದ್ರು. ಇಂದು ಬದಲಾದ ಕಾಲಘಟ್ಟದಲ್ಲಿ ಪತ್ರಿಕೆಗಳ ಸ್ವರೂಪ ಬದಲಾಗಿದೆ. ವಿದ್ಯಾರ್ಥಿಗಳು ದೈನಂದಿನ ಆಗುಹೋಗು ತಿಳಿಯಲು ಪ್ರತಿನಿತ್ಯ ಪತ್ರಿಕೆಗಳನ್ನು ಓದಬೇಕು. ನಾನು ಚಿಕ್ಕಂದಿನಲ್ಲಿ ಪತ್ರಿಕೆ ಓದುವುದರ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದೆ. ಪತ್ರಿಕೆಯನ್ನು ಕಾದು ಕುಳಿತು ತಗೊಂಡು ಅಲ್ಲೇ ಕೂತು ಓದುವಷ್ಟು ಆಸಕ್ತಿ ನನ್ನಲ್ಲಿತ್ತು. ಭಾಷೆಯ ಬಗ್ಗೆ ಹಿಡಿತ ಹೊಂದಲು ಪತ್ರಿಕೆ ಓದುವುದು ಸಹಕಾರಿ ಎಂದರು.
ಅಲ್ಲಿ ಸಂಜೆ ಹೊತ್ತು ಪ್ರತಿ ವೀಕ್ಲಿ ಬರುವುದು ಲಂಕೇಶ್ ಪತ್ರಿಕೆ ಮತ್ತು ಬೇರೆ ಪತ್ರಿಕೆ ಎಲ್ಲ, ಅದು ಗುರುವಾರ ಬರುವಂಥದ್ದು. ಸಂಜೆ 4:30 ಗಂಟೆಗೆ ಅದು ಸಂಜೆ ಆಗಿ ಬರ್ತದೆ. ಅದು ಬರಲಿಕ್ಕೆ ಅದನ್ನು ಕಾದು ಕೂತ್ಕೊಂಡು 4 ಗಂಟೆಗೆ ಅಲ್ಲಿ ಹೋಗಿ ಅಲ್ಲಿ ತೆಗೆದು ಅಲ್ಲೇ ಓದುದು, ಮಾರ್ಗದಲ್ಲಿ ಅಲ್ಲಿ ಕೂತ್ಕೊಂಡು. ಅಂದರೆ ಅಷ್ಟು ಇಂಟ್ರೆಸ್ಟ್ ಓದಲಿಕ್ಕೆ. ಅಲ್ಲೇ ಮರದ ಅಲ್ಲೇ ಕೂತು ಇಡೀ ಲಂಕೇಶ್ ಪತ್ರಿಕೆ ಓದಿ ಅಥವಾ ಇನ್ನೊಂದು ಪತ್ರಿಕೆ ವಾರಪತ್ರಿಕೆ ಓದಿ ಮತ್ತೆ ಮನೆಗೆ ಬರುವಂಥ ವಿಚಾರ ಇದ್ದೇವೆ. ಇದು ನಾವು ಇನ್ನಷ್ಟು ಅತ್ಯುತ್ತಮವಾಗಿ ಸಣ್ಣ ಮಕ್ಕಳಿಗೆ ಬಿಟ್ಟು ಕೊಡಬೇಕೆಂಬ ಆಲೋಚನೆ ಮತ್ತು ವ್ಯಕ್ತಿತ್ವ ಅದು ನಮ್ಮ ಪ್ರತಿಯೊಬ್ಬರದ್ದು ಕೂಡ. ಅದು ರಾಜಕಾರಣಿ.
ಕರಾವಳಿ ಕನ್ನಡ, ಮಂಗಳೂರು ಕನ್ನಡ ಅಂತ ಏನೇನೋ ಒಂದು ಅವರು ತಮಾಷೆ ಮಾಡೋದು. ಆದರೆ ಶುದ್ಧವಾದ ಗ್ರಂಥಸ್ಥವಾದ ಕನ್ನಡವನ್ನೇ ನಾನು ಬೆಂಗಳೂರಿಗೆ ಹೋದಾಗ ಪತ್ರಿಕಾ ವಲಯದಲ್ಲಿ ನನಗೆ ತುಂಬ ಸ್ನೇಹಿತರಿದ್ದಾರೆ, ಅಲ್ಲಿಗೆ ಹೋಗ್ತೇನೆ ನಾನು. ಆಗ ಅಲ್ಲಿರೋರು ಹೆಚ್ಚಿನವರು ಊಕ ದ ಕ ಕ.